ಆತ್ಮೀಯ ಸ್ಪರ್ಧಾರ್ಥಿಗಳೇ, Edutech classes ಆಪ್ನಲ್ಲಿ ಕರ್ನಾಟಕದಲ್ಲಿ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಸಿಂಗಲ್ ಸಬ್ಜೆಕ್ಟ್ ಕೋರ್ಸ್ಗಳು ಪ್ರಾರಂಭವಾಗಿವೆ. ರಾಜ್ಯ ಸರ್ಕಾರ ನಡೆಸುವ KAS, Group A, Group B, PSI, ESI, Group C ಹಾಗೂ ಇತ್ಯಾದಿ ಪರೀಕ್ಷೆಗಳಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಆರ್ಥಿಕ ಸಮೀಕ್ಷೆ, ಬಜೆಟ್ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಯೋಜನೆಗಳನ್ನು ಆನ್ಲೈನ್ ತರಗತಿಗಳ ಮೂಲಕ ನಡೆಸಲಾಗುತ್ತದೆ. ಗ್ರಾಮೀಣ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಅತ್ಯಂತ ಕಡಿಮೆ ದರದಲ್ಲಿ ತರಬೇತಿ ಹಾಗೂ ನುರಿತ ಮತ್ತು ಅನುಭವಿ ಶಿಕ್ಷಕರಿಂದ ಬೋಧನೆ. ಇಲ್ಲಿ ದಿನನಿತ್ಯ live classes, recorded classes, free test series, doubt clear session ಹಾಗೂ ವೈಯಕ್ತಿಕ ಸಂದರ್ಶನಗಳು ಲಭ್ಯವಿರುತ್ತದೆ. ಹಾಗೂ ಈ ತರಗತಿಗಳನ್ನು ಒಂದು ವರ್ಷದವರೆಗೆ ತಾವು ವೀಕ್ಷಿಸಬಹುದು. ಈಗಲೇ ಇದರ ಸದುಪಯೋಗವನ್ನ ಪಡೆದುಕೊಳ್ಳಲು ಪ್ಲೇಸ್ಟೋರ್ನಲ್ಲಿ ಎಜುಟೆಕ್ ಆಪ್ ಅನ್ನ ಡೌನ್ಲೋಡ್ ಮಾಡಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8618111939.